Hi guys and welcome back to my channel. ಹೇಗಿದ್ದೀರಾ ನೀವೆಲ್ಲ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ಡೈಲಿ ವ್ಲಾಗ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನನ್ನ ಚಾನಲ್ನ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಿಮಗೆ ಈ ವಿಡಿಯೋ ಇಷ್ಟ ಆದರೆ. ಓಕೆನಾ? ಕೊನೆವರೆಗೂ ವಿಡಿಯೋ ನೋಡಿ. ಇವತ್ತಿನ ದಿನ ಹೇಗೆ ಹೋಯ್ತು ಏನು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಬನ್ನಿ ಹಾಗಿದ್ರೆ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಒಂದು ಸ್ವಲ್ಪ ಸ್ಲೋ ಮಾರ್ನಿಂಗ್ ಅಂತಲೇ ಹೇಳ್ಬೋದು. ನಮ್ಮ ಮಮ್ಮಿ ಮನೇಲಿ ಇಲ್ಲದೆ ಇದ್ದಾಗ ನಮ್ಗೆ ಇದೇ ಥರನೇ. ನಾನು ಪಾಪುನೂ ಟೇಕ್ ಕೇರ್ ಮಾಡಬೇಕು, ಒಳಗಡೆ ಕೆಲಸನೂ ನಾನೇ ಮಾಡ್ಕೋಬೇಕು. ಆ್ಯಂಡ್ ಎಲ್ಲ ಒಂದೇ ಸರಿ ಕೈ ಕೊಟ್ಟಾಗ ನಂದು ಇದೇ ಥರನೇ ಆಗುತ್ತೆ. I am so frustrated ನಿಜವಾಗ್ಲೂ ಅಂಥ ಟೈಮಲ್ಲಿ. ಯಾಕಂದರೆ ನನಗೆ ಕೆಲಸ ನನಗೆ ಯಾವಾಗೂ ಹಿಂಗಾಗಿದೆ ಆ್ಯಕ್ಚುಲಿ. ನಮ್ಮಮ್ಮನೂ ಯಾವಾಗಾದರೂ ಊರಿಗೆ ಹೋದಾಗ ಅದೇ ಟೈಮಲ್ಲೇ ನಮ್ಮನೆ ಕೆಲಸದವ್ರು ನನಗೆ ಕೈ ಕೊಡ್ತಾರೆ. ಅಂಥ ಟೈಮಲ್ಲಿ ಎರಡನ್ನೂ ಬ್ಯಾಲೆನ್ಸ್ ಮಾಡಿಬಿಟ್ಟು ಪಾಪುನೂ ನೋಡ್ಕೊಳ್ಳೋದು ಅಂತ ಅಂದರೆ ನನಗೆ ಅದು ಸ್ವಲ್ಪ ಹೆಕ್ಟಿಕ್ ಅನಿಸುತ್ತೆ. Because ಅದು ನಾನು ಎವ್ರಿ ಡೇ ಮಾಡ್ತಾಯಿದ್ರೆ ನನಗೇನು ಅನಿಸಲ್ಲ. ಬಟ್ ನಾನು ಯಾವಾಗ ಯಾವಾಗೋ ಒಂದೊಂದು ಸರಿ ಅಲ್ವಾ, ನನ್ನ ಕೆಲಸಗಳನ್ನ ಏನು ಯಾವಾಗೂ ಮಾಡಿ ನಂಗೆ ಅಭ್ಯಾಸ ಇಲ್ಲ ಮನೇಲಿ. ಬಟ್ ಎಲ್ಲ ಕೆಲಸನೂ ಬರುತ್ತೆ ನನಗೆ, ಇಂಥ ಕೆಲಸ ನನಗೆ ಬರಲ್ಲ ಅನ್ನೋಂಗಿಲ್ಲ. ನಾನು ಎಲ್ಲ ಕೆಲಸನೂ ಮಾಡ್ತೀನಿ. ಅಂದರೆ ಪಾತ್ರೆ ತೊಳೆಯೋದಾಗಲಿ, ಮಾಪಿಂಗ್ ಮಾಡೋದಾಗಲಿ ಪ್ರತಿಯೊಂದು ಬರುತ್ತೆ. ಆದರೆ ಅದು ನನಗೆ ಟಚ್ ಬಿಟ್ಟೋಗಿದೆ. ನಮ್ಮ ಮನೆಗೆ ಅವಾಗಿಂದನೂ ಕೆಲಸದವ್ರ ಹೆಲ್ಪ್ ತೊಗೊಂಡು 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 ನಮಗೇನಾಗಿದೆ, ಟಚ್ ಬಿಟ್ಟೋಗಿದೆ. ಅದನ್ನು ಒಂದೇ ದಿನ ನಾನು ಮಾಡೋಕ್ಕೆ ಹೋದಾಗ ಏನಾಗುತ್ತೆ, ನಂಗೆ ಫುಲ್ ಬಾಡಿ ಪೇಯ್ನ್ ಬರೋದು, ಒಂಥರ ಏನಕ್ಕೂ ಮೂಡಿಲ್ಲದೆ ಇರೋಂಗಾಗೋದು, ಬರೀ ಅದೇ ಕೆಲಸನೇ ಮಾಡ್ತಾರಣ ಅಂತ ಅನಿಸ್ತಾ ಇರುತ್ತೆ. ಬಟ್ ಬೇರೆ ಬೇರೆ ಇನ್ನೇನು ಕಾನ್ಸಂಟ್ರೇಟ್ ಮಾಡೋದು ಬೇಡ ಅನ್ನೋ ಥರ ಅನಿಸುತ್ತೆ ಹಾಗೆ. ಸೊ ಹಾಗಾಗಿ ನಂದು ಯೂಟ್ಯೂಬ್ಗಾಗಲಿ ಇನ್ಸ್ಟಾಗ್ರಾಮ್ಗಾಗಲಿ ಕಂಟೆಂಟ್ ನಾನು ಶೂಟೇ ಮಾಡ್ಕೊಂಡಿಲ್ಲ. ಎಷ್ಟೊಂದು ಇದು ಟೈಮ್ ಇದ್ರೂ ಕೂಡ ಮಾಡೋಕ್ಕಾಗ್ತಿಲ್ಲ. ಯಾಕೆಂದರೆ ಪಾಪು ಇರ್ತಾಳೆ, ಆಗೋದಿಲ್ಲ ಶೂಟ್ ಮಾಡೋಕ್ಕೆ ಕರೆಕ್ಟಾಗಿ. ಅವಳು, ನಾನಲ್ಲೇನೋ ಬ್ಯಾಕ್ ಕ್ಯಾಮ್ರಾ ಆನ್ ಮಾಡಿರ್ತೀನಿ, ಅವಳು ಹೋಗ್ಬಿಟ್ಟು ಅದನ್ನು ತೆಗೆದು ಇನ್ನೊಂದು ಕಡೆಗೆ ಪ್ಲೇಸ್ ಮಾಡಿಟ್ಟಿರ್ತಾಳೆ. ಹಂಗಾಗಿ ಸೊ I am trying ಅಷ್ಟೇ, ಹೆಂಗೆ ಬರುತ್ತೋ ಆ ಥರ ಮಾಡ್ಕೊಂಡು ಹೋಗ್ತೀನಿ. ಆ್ಯಂಡ್ ಮೇಲ್ಗಡೆ ಎಲ್ಲ ನಾನು ಮಾಪಿಂಗ್ ಎಲ್ಲ ಎವ್ರಿ ಡೇ ಮಾಡಲ್ಲ ನಾನು ಒಬ್ಬಳೇ ಇದ್ದಾಗ, because ಪಾಪು ಮೇಲೆ ಬಂದುಬಿಡ್ತಾಳೆ ನನ್ನ ಜೊತೆನೆ. ಹಾಗಾಗಿ ಇವಾಗ ಬೆಳಗ್ಗೆ ಒಂದು ಸ್ವಲ್ಪ ಚಿತ್ರಾನ್ನ ಮಾಡ್ಕೊಳ್ತಾ ಇದ್ದೀನಿ. ಇಮಿಡಿಯೇಟಾಗಿ ಆಗೋದು ಅದು ಒಂದೇ ಅಲ್ವಾ, ಲೇಟಾಗಿತ್ತು ಆಲ್ರೆಡಿ 10 ಗಂಟೆ ಆಗಿಬಿಟ್ಟಿತ್ತು ಟೈಮಿಂಗ್ಸು. ಹಾಗಾಗಿ ಒಂದು ಸ್ವಲ್ಪ ಚಿತ್ರಾನ್ನ ಮಾಡ್ಕೊತಾ ಇದ್ದೀನಿ, ರೆಡಿ ಇದೆ. ಇವಾಗ ಅದನ್ನು ರೆಡಿ ಪ್ರಿಪೇರ್ ಮಾಡಿಬಿಟ್ಟು ಸೈಡಲ್ಲಿ ಅನ್ನನೂ ಬೇಯೋಕೆ ಇಟ್ಟಿದ್ದೀನಿ. ಅನ್ನನೂ ಒಂದು ಆಗಿಬಿಟ್ರೆ ಅದನ್ನು ಮಿಕ್ಸ್ ಮಾಡ್ಕೊಂಡು ತಿನ್ನೋದಷ್ಟೇ, ಬ್ಯಾಲೆನ್ಸ್ ಇನ್ನೇನಿಲ್ಲ. ಆಮೇಲೆ ಪಾಪುಗೆ ಒಂದು ಎಗ್ ಆಮ್ಲೆಟ್ ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅವಳಿಗೆ ಒಂದು ಎಗ್ ಆಮ್ಲೆಟ್ ಹಾಕಿದ್ದೀನಿ. ಬಟ್ ಅವಳು, ನಾನು ಕೇಕ್ ತರಿಸಿದ್ದೆ ಹಿಂದಿನ ದಿವಸ, ಸೋಮು ತೊಗೊಂಡು ಬರೋಕ್ಕೆ ಹೇಳಿದ್ದೆ ಅವರಿಗೆ, ತಂದಿದ್ದರು. ಅದನ್ನೇ ಕೇಕು ಕೇಕು ಅಂತ ಇಟ್ಕೊಂಡು ಅದನ್ನೇ ತಿಂತಾ ಖಾಲಿ ಮಾಡ್ತಾಯಿದ್ಲು ಕೇಕ್ನೇ.
ಅದೇನೋ ಅವಳಿಗೆ ಚಾಕ್ಲೇಟ್ ಫ್ಲೇವರ್ ಅಷ್ಟು ಇಷ್ಟಪಡಲ್ಲ ಅವಳು. ಡಾರ್ಕ್ ಚಾಕ್ಲೇಟ್ಸ್ ಆಗಲಿ, ಡೈರಿ ಮಿಲ್ಕ್ ಆಗಲಿ, ಇದೆಲ್ಲ ಅಷ್ಟೊಂದೇನು ಇಷ್ಟಪಡಲ್ಲ. ಬಟ್ ಸ್ಟಿಲ್ ಅದು ಆ ಕೇಕ್ ಬ್ರೆಡ್ ಇರುತ್ತಲ್ವ, ಅದು ಸಖತ್ ಇಷ್ಟಪಟ್ಟು ತಿಂತಾಳೆ. ತಿನ್ಕೊಳ್ಳಿ ಬಿಡು ಅದನ್ನೇ ಅಂತ ಹೇಳ್ಬಿಟ್ಟು ಸುಮ್ಮನೆ ಅದೇ. ಬೆಳಗ್ಗೆ ಬೆಳಗ್ಗೆನೆ ನಮಗೆಲ್ಲ ತಿಂದರೆ ಕೆಮ್ಮೆ ಆಗಿಬಿಡುತ್ತೆ, ಬಟ್ ಅವಳು ಅದೇನೋ ಅಡ್ಜಸ್ಟ್ ಮಾಡ್ಕೊಂಡು ತಿಂತವಳೆ. ಈ ಕಡೆ ಸೋಮು ಲಾಗಿನ್ ಆಗಿದ್ದಾರೆ. ಅವ್ರಿಗೆ ಇವತ್ತು ಗುಡ್ ಫ್ರೈಡೇ ಆದ್ರೂ ರಜಾ ಇಲ್ಲ, ಅವ್ರ ಕೆಲಸ ಮಾಡ್ತಾಯಿದ್ದಾರೆ. ನಾನು ಹಾಗೆ ಕೆಳಗಡೆ ಬಂದುಬಿಟ್ಟೆ. ಮತ್ತು ಅವ್ರಿಗೆ ಕಾಫಿ ಏನಾದ್ರು ಕೊಡೋದಿದ್ದರೆ ಕೊಟ್ಬಿಟ್ಟು ವಾಪಸ್ ಬರ್ತೀನಿ ನಾನು ಸೀದಾ. ಸುಮಾರು ಜನ ಕೇಳ್ತಾ ಇರ್ತೀರಾ ಪೇರೆಂಟಿಂಗ್ ಬಗ್ಗೆ ವಿಡಿಯೋ ಮಾಡಿ. ಆಲ್ಸೋ ಇವಾಗ ಕಾಲೇಜಿಗೆ ಜಾಯ್ನ್ ಆಗಿರೋಂಥ ಹುಡುಗಿರ್ಗಳಿಗೆ ಏನಾದರೂ ಇನ್ಸ್ಪೈರ್ ಆಗೋ ಥರ ಹೇಳಿ ಅಂತ. ಹಾನೆಸ್ಟ್ಲಿ ಕಾಲೇಜ್ಗೆ ಹೋಗದೆ ಇರೋದು ನನಗೆ ದೊಡ್ಡ ರಿಗ್ರೆಟ್ ಇದೆ, ಆಯಿತಾ? ಸೊ ನಾನು ಎಲ್ಲರಿಗೂ ಹೇಳೋದೇನಂತ ಹೇಳಿದ್ರೆ, ಮ್ಯಾಕ್ಸಿಮಮ್ ನಿಮ್ಮ ಕೈಲಿ ಎಷ್ಟು ಟೈಮ್ ಇದ್ದಾಗ ಎಷ್ಟಾಗುತ್ತೋ ಅಷ್ಟು ನೀವು ಎಜುಕೇಷನ್ನ ಕಂಪ್ಲೀಟ್ ಮಾಡ್ಕೊಳ್ಳಿ. ನಂದು ಡಿಪ್ಲೊಮೊ ಕಂಪ್ಲೀಟ್ ಆಗಿರೋದು, ಡಿಪ್ಲೊಮೊ ಇನ್ ಫ್ಯಾಷನ್ ಡಿಸೈನಿಂಗ್, ಅದು ನಂದು ಕಂಪ್ಲೀಟ್ ಆಗಿರೋದು. But still I have that regret. ನಾನು ಈಗ ಸೋಮು ಎಲ್ಲ ಹಂಗೆ ಕೆಲಸ ಮಾಡುವಾಗ ನನಗೆ ಮೇ ಬಿ ನನಗೆ ಈ ಥರದ್ದು ಯಾವ್ದಾದ್ರು ಪ್ರೊಫೆಷನ್ಗೆ ಹೋಗಿದ್ರೆ but that's not my choice, but ಹಂಗೆ ಅನಿಸುತ್ತೆ ಒಂದೊಂದು ಸರಿ ಅಷ್ಟೇ. ಬಟ್ ಇವಾಗ ನಾನು ಚೂಸ್ ಮಾಡಿರೋಂಥ ಯಾವುದೇ ಒಂದು ನನ್ನ ಬಿಸ್ನೆಸ್ ಫೀಲ್ಡ್ ಆಗಲಿ, ಅದು ಯಾವುದೂ ನನಗೆ ರಿಗ್ರೆಟ್ ಇಲ್ಲ. ಎಲ್ಲದರಲ್ಲೂ ನಾನು ಸಖತ್ತಾಗೆ ಒಂದು ನೇಮ್ ಆಗಲಿ, ಫೇಮ್ ಆಗಲಿ, ಒಂದು ಅರ್ನಿಂಗ್ ಆಗಲಿ ಚೆನ್ನಾಗಿ ಮಾಡಿದ್ದೀನಿ, ಓಕೆನಾ? ಬಟ್ ನನಗೇನಂತ ಹೇಳಿದ್ರೆ, ಎಲ್ಲ ಹುಡುಗಿರ್ಗೂ ಒಂದು ಮಿನಿಮಮ್ ಎಜುಕೇಷನ್ ಬೇಕೇ ಬೇಕು, ಆಯಿತಾ? ಒಂದು ಡಿಗ್ರಿ ಕಂಪ್ಲೀಟ್ ಆಗಿರಲಿ, ಡಿಪ್ಲೊಮೊ ಆಗಿರಲಿ, ಒಂದು ಇಂಜಿನಿಯರಿಂಗ್ ಆಗಿರಲಿ. ಇಂಜಿನಿಯರಿಂಗ್ ಎಲ್ಲರಿಗೂ ಒಂದು ಕಪ್ ಆಫ್ ಕಾಫಿ ಆಗಿರೋದಿಲ್ಲ, ನನಗೆ ಗೊತ್ತಿದೆ. ಬಟ್ ಸ್ಟಿಲ್ ಟ್ರೈ ಮಾಡಿದ್ರೆ ಏನು ಬೇಕಾದ್ರೂ ಮಾಡ್ಬೋದು ಅಂತ ನನಗನ್ಸುತ್ತೆ. ಅದೊಂದು ರಿಗ್ರೆಟ್ ನನಗೆ ಇದೆ. ನಾನು ಅದಾದಮೇಲೆ ನನಗೆ ಸೋಮುನು ಹೇಳಿದರು, ನೀನು ಯಾಕೆ BSc ಅದೆಲ್ಲ ಮಾಡಬಾರ್ದು ಅಂತೆಲ್ಲ ಕೇಳಿದರು ನನಗೆ. ಮದುವೆ ಆದ ಸ್ಟಾರ್ಟಿಂಗಲ್ಲೇ ನೀನು ಯಾಕೆ ಹೈಯರ್ ಸ್ಟಡೀಸ್ನ ಕಂಪ್ಲೀಟ್ ಮಾಡಬಾರ್ದು ಅಂತ ಕೇಳಿದರು. ಬಟ್ ಡೆಫಿನೆಟ್ಲಿ ಆ ಟೈಮಲ್ಲಿ, ಅಂದರೆ ನಾನು ಮದುವೆ ಆಗಿದೆ 21 ಇಯರ್ಸ್ ಅಲ್ವಾ, ಆವಾಗ ನನಗೆ ಇದನ್ನೆಲ್ಲ ಬಿಟ್ಟರೆ ಸಾಕಪ್ಪ ನಂಗೆ ಓದೋದು ಅನ್ನೋ ಥರ ನನಗಾಗಿತ್ತು. Because ನಂಗೆ ಓದೋದಂದರೆ ಅಷ್ಟು ಇಷ್ಟ ಇಲ್ಲ. But I am good at marks wise ನೋಡೋಕೆ ಹೋದರೆ I'm a first class student, ಓಕೆನಾ? ಆದರೆ ನನಗೇನು ಅಂಥ ಇಂಟ್ರೆಸ್ಟ್ ಇಲ್ಲ. ಸುಮ್ಮನೆ ಹಂಗೆ ಅಡ್ಡೇಟ್ ಮೇಲೆ ಒಂದು ಗುಡ್ ಡೇಟು ಅನ್ನಂಗೆ ಹಂಗೆ ಓದಿ ಬರಿತಾ ಇದ್ದಿದ್ದು ಅಷ್ಟೇ. ನಾನು ಎಕ್ಸಾಮ್ಸ್ಗೂ ಅಷ್ಟೇ ಅಷ್ಟು ತಲೆ ಕೆಡಿಸ್ಕೊಂಡು ನಾನು ಏನು ಓದ್ತಾನೂ ಇರಲಿಲ್ಲ. ನಾನು ಆ ಥರ ಏನು ಎಕ್ಸಾಮ್ಸ್ನ ಅಷ್ಟು ಸೀರಿಯಸ್ಸಾಗಿ ತೊಗೊಂಡು ನಾನು ಬರಿತಾನೂ ಇರಲಿಲ್ಲ. ಹಾಗೆ ಅದು ಒಂದು ಟ್ಯಾಲೆಂಟ್ ಅಂದ್ಕೊಳ್ಳಿ. ಬಟ್ ನನ್ನ ಹ್ಯಾಂಡ್ ರೈಟಿಂಗ್ ಎಲ್ಲ ಚೆನ್ನಾಗಿತ್ತು. ಆ್ಯಂಡ್ ಬೇರೆ ಕಲ್ಚರಲ್ ಆ್ಯಕ್ಟಿವಿಟೀಸಲ್ಲೆಲ್ಲ ಸಿಕ್ಕಾಪಟ್ಟೆ ಆ್ಯಕ್ಟಿವ್ ಇದ್ದೆ ನಾನು, ಆಯಿತಾ?
ಎಲ್ಲದರಲ್ಲೂ ಓಕೆ, ಬಟ್ ಓದೋದಂದರೆ ನಂಗೆ ಸ್ವಲ್ಪ ನಾನು ಹಿಂದೆನೇ ಹೋಗ್ಬಿಟ್ಟು ಲಾಸ್ಟ್ ಬೆಂಚಲ್ಲಿ ಕೂತ್ಕೊತಿದ್ದೆ. ಬಟ್ ಎಲ್ಲರೂ ನನ್ನನ್ನು ಪುಷ್ ಮಾಡೋರು, ನೀನು ಕುಳ್ಳಗಿದ್ಯಾ, ಮುಂದೆ ಬೆಂಚಲ್ಲಿ ಬಂದು ಕೂತ್ಕೋ, ಫಸ್ಟ್ ಬೆಂಚಲ್ಲಿ ಬಂದು ಕೂತ್ಕೋ ಅಂತ ನನಗೆ ಟೀಚರ್ಸ್ ಆಗಲಿ ಲೆಕ್ಚರರ್ಸ್ ಆಗಲಿ ನನಗೆ ಆ ಟೈಮಲ್ಲೆಲ್ಲ ಹಂಗೆ ಮಾಡೋರು. ಬಟ್ the most ನನಗೆ ನಾನು ನೆನ್ಪು ಮಾಡ್ಕೊಳ್ಳೋದಂತ ಹೇಳಿದ್ರೆ ಕಾಲೇಜ್ ಲೈಫ್ನ ತುಂಬ ಎಂಜಾಯ್ ಮಾಡಿ ಅಷ್ಟೇ. ನನ್ಗೆ ನಾವು ಇವಾಗಲೂ ನಮ್ಮ ಫ್ರೆಂಡ್ಸ್ ಎಲ್ಲ ಯಾರಾದರೂ ಕೇಳಿದ್ರೆ ಅಷ್ಟು ಸೆಲೆಬ್ರೇಟ್ ಮಾಡ್ತೀವಿ ನಮ್ಮ ಸ್ಕೂಲ್ ಡೇಸ್ ಆಗಲಿ ಕಾಲೇಜ್ ಡೇಸ್ ಆಗಲಿ ಅಂತ ಒಳ್ಳೆ ಮೆಮೊರೀಸ್ ಇದೆ ನಿಜವಾಗ್ಲೂ ಹೇಳಬೇಕಂದ್ರೆ. ಅದನ್ನು ಕಳ್ಕೊಬೇಡಿ. ಏನು ಫಸ್ಟ್ ರ್ಯಾಂಕು ಸೆಕೆಂಡ್ ರ್ಯಾಂಕು ಬಂದವರೆಲ್ಲ PUCಗೆ ಹೋಗಿ ಫೇಲೇ ಆಗಿಬಿಟ್ಟಿದ್ದಾರೆ ಎಷ್ಟೊಂದು ಜನ ನಾನು ನೋಡಿದ್ದೀನಿ. ಆ ಥರ ಅದೇನು ಮಾರ್ಕ್ಸ್ ಹಿಂದೆ ಹೋಗೋದ್ರಲ್ಲಿ ಅದು ಏನು ಅರ್ಥ ಇಲ್ಲ. ಬಟ್ ಇವಾಗೆಲ್ಲ ಅದು ಇಂಪಾರ್ಟೆಂಟ್ ಆಗುತ್ತೆ. ಸಮ್ಟೈಮ್ಸ್ ಏನಾಗುತ್ತೆ, ಮಾರ್ಕ್ಸ್ ಇದ್ರೂ ನಾವು ಕೆಲ್ಸಕ್ಕೆ ಹೋಗುವಾಗ ನಮಗೆ ಆ ಕಾನ್ಫಿಡೆನ್ಸು ಕಮ್ಯುನಿಕೇಷನ್ ಸ್ಕಿಲ್ ಇಲ್ಲ ಅಂದರೆ ನಮ್ಮನ್ನು ಫಸ್ಟ್ ಇಂಟರ್ವ್ಯೂ ಅಲ್ಲೇ ರಿಜೆಕ್ಟ್ ಮಾಡೋ ಅಂಥದ್ದು <laughs> ಎಕ್ಸಾಂಪಲ್ಸ್ ನೋಡಿದ್ದೀನಿ. Coming to opportunities, Bangalore is the best one ಅಂತ ನನಗೆ ಅನಿಸುತ್ತೆ. ನೀವು ಯಾವುದೇ ಥರದ ಒಂದು ಸ್ಕಿಲ್ ಇಟ್ಕೊಂಡು ಇಲ್ಲಿ ಬಂದ್ರೂ ಏನೋ ಒಂದು ಕೆಲಸ ಅಟ್ಲೀಸ್ಟ್ ನಿಮ್ಮ ಮಿನಿಮಮ್ ಒಂದು ನಿಮ್ಮ ಒಂದು ಲೈಫ್ನ ಇಲ್ಲಿ ಲೀಡ್ ಮಾಡೋ ಅಷ್ಟಂತೂ ಇರುತ್ತೆ. ಬಟ್ ಇನಿಷಿಯಲ್ ಡೇಸಲ್ಲಿ ಕಷ್ಟ ಆಗುತ್ತೆ. ಸ್ಟಾರ್ಟಿಂಗ್ ಬಂದವ್ರಿಗೆ ಯಪ್ಪ ಇದು ಯಾವ ಬ್ಯಾಂಗ್ಳೂರು, ಇದು ಏನಕ್ಕೆಲ್ಲ ಜನ ಹಿಂಗೆ ಮಾಡ್ತಾರೆ ಏನು ಅಂತ ಅನಿಸುತ್ತೆ. ಬಟ್ ಹೋಗ್ತಾ ಹೋಗ್ತಾ ನಿಮ್ಗೆ ಅಡ್ಜಸ್ಟ್ ಆಗಿಬಿಟ್ರೆ ಬ್ಯಾಂಗ್ಳೂರ್ನ ಬಿಟ್ಟರೆ ನೀವೆಲ್ಲೂ ಹೋಗಲ್ಲ. ಅಷ್ಟು ಲೆವೆಲ್ಲಿಗೆ ಇದು ಅಬ್ಸೆಷನ್ ಇದೆ ಈ ಒಂದು ನಮ್ಮ ಬ್ಯಾಂಗ್ಳೂರ್ ಸಿಟಿ ಅಂತ ಹೇಳ್ಬೋದು. ಬೇರೆ ಕಡೆಯಿಂದ ಯಾರು ಬರ್ತೀರಾ with full of confidence, full of happiness, ಆರಾಮಾಗಿ ಬಂದು ಇಲ್ಲಿ ನೀವು ಸೆಟ್ಲ್ ಆಗ್ಬೋದು. ಚೆನ್ನಾಗಿರುತ್ತೆ ಬ್ಯಾಂಗ್ಳೂರಲ್ಲಿ ಆಪರ್ಚುನಿಟಿಗಳು, ಕೆಲಸಗಳು ಎಲ್ಲನೂ ಮಾಡ್ಕೋಬೋದು ನಿಧಾನಕ್ಕೆ. ನಿಮ್ಮ ಲೈಫ್ ಗ್ರೋತ್ಗೆ ಒಂದು ಸಖತ್ತು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಅಂತ ನನಗೆ ಅನಿಸುತ್ತೆ. ಇನ್ನು ಓನ್ ಬಿಸ್ನೆಸ್ ಯಾರಾದರೂ ಮಾಡೋ ಪ್ಲ್ಯಾನ್ ಇದೆ ಅಂತ ಹೇಳಿದರೆ, ನೀವು ಯಾವಾಗಾದರೂ ಅದ್ರ ಬಗ್ಗೆ ಸೆಪ್ರೇಟ್ ವಿಡಿಯೋ ಬೇಕು ಅಂತ ಹೇಳಿದರೆ definitely you can comment down. ನಾನು ಅದ್ರ ಬಗ್ಗೆ ಬೇಕಾದರೆ ವಿಡಿಯೋ ಮಾಡ್ತೀನಿ. ಎಷ್ಟು ಇನ್ವೆಸ್ಟ್ಮೆಂಟ್ ಬೇಕಾಗತ್ತೆ, ನಿಮ್ಗೆ ಏನೇನು ಸ್ಕಿಲ್ಸ್ ಇರಬೇಕು ಈ ಥರ ಓನ್ ಬಿಸ್ನೆಸ್ ಮಾಡೋದಕ್ಕೆ, ಏನು ಮಾಡ್ಬೋದು ಪ್ಲ್ಯಾನು ಏನು ಎತ್ತ ಅಂತ ನಾನು ಬೇಕಾದರೆ ನಿಮಗೆ ಸೆಪ್ರೇಟ್ ವಿಡಿಯೋನ ಮಾಡ್ತೀನಿ. ಸೊ ಜಸ್ಟ್ ಕಮೆಂಟ್ ಮಾಡಿ ಅದ್ರ ಬಗ್ಗೆ ನಿಮ್ಗೆ ಏನಾದ್ರು ವಿಡಿಯೋಸ್ ಬೇಕಂದರೆ. ಆಮೇಲೆ ಇನ್ನೊಂದು ಮೋಸ್ಟ್ ಫ್ರೀಕ್ವೆಂಟ್ ಕ್ವೆಶನ್ ನನಗೆ ಬರೋದಂದರೆ, ನೀವು ಯಾಕೆ ಪ್ರಮೋಷನ್ಸ್ ತೊಗೊಳ್ಳೋದಿಲ್ಲ, ನೀವು ಯಾಕೆ ಪ್ರಮೋಷನ್ಸ್ ಜಾಸ್ತಿ ಮಾಡಲ್ಲ ಅಂತ. ಸಿ, ಮಾಡಿದ್ರು ಪ್ರಾಬ್ಲಮ್ಮು, ಮಾಡದೇ ಇದ್ರೂ ಪ್ರಾಬ್ಲಮ್ಮು. ತುಂಬ ಪ್ರಮೋಷನ್ಸ್ ಮಾಡೋರಿಗೆ ಅಲ್ಲಿ ಹೋಗ್ಬಿಟ್ಟು ಕಮೆಂಟಲ್ಲಿ ನೀವೇ ಬೈದಿರ್ತೀರ, ಏನು ನೀನು ನಿನ್ನ ಪ್ರಮೋಷನ್ಸು ಎಲ್ಲದಕ್ಕೂ ಪ್ರಮೋಷನ್ ವೀಡಿಯೋಸು ಅಂತ ಹೇಳ್ಬಿಟ್ಟು ನಾನು ನೋಡಿದ್ದೀನಿ ಆ ಥರ ಕಾಮೆಂಟ್ಸ್ಗಳನ್ನ. And it's not funny guys. ಏನಂದರೆ ನಾವು ಫ್ರೀಯಾಗಿ ಅವ್ರ ವೀಡಿಯೋಸ್ಗಳನ್ನ ನೋಡ್ತೀವಿ ಅಲ್ವಾ. ಸಿ, ನೀವು ನೋಡ್ಬೋದು, ಕೆಲವೊಬ್ಬರು ತುಂಬ ಎಫರ್ಟ್ ಹಾಕ್ಬಿಟ್ಟು ವೀಡಿಯೋಸ್ಗಳನ್ನ ಮಾಡ್ತಾ ಇರ್ತಾರೆ. It's not bad. ನಾವು ಒಂದು ಡೇಟಾ ಖರ್ಚು ಮಾಡ್ಕೊಂಡು ವೀಡಿಯೋಸ್ನ ನೋಡ್ಬೋದು, ಬಟ್ the effort ಅವ್ರು ಹಾಕಿರ್ತಾರಲ್ಲ ಅದಕ್ಕೆ, ಅದು ಎಡಿಟ್ ಮಾಡೋದಕ್ಕಾಗಲಿ ಅದಕ್ಕೆಲ್ಲ ತುಂಬ ಟೈಮ್ ಬೇಕು. 3 ಅವರ್ 4 ಅವರ್ ಕುತ್ಕೊಂಡು ಎಡಿಟ್ ಮಾಡುವಂಥ ವೀಡಿಯೋಸ್ಗಳು ನಾವು ನೋಡ್ತಾ ಇರ್ತೀವಿ. And it is free, completely free entertainment ಅಲ್ವಾ ನಮಗೆ. ನಮಗೊಂಥರ ಸಮಾಧಾನ ಆಗುತ್ತೆ, ಖುಷಿ ಆಗುತ್ತೆ. ಸೊ don't comment ಬ್ಯಾಡ್. ಯಾರು ಪ್ರಮೋಷನ್ಸ್ ಮಾಡ್ತಾ ಇರ್ತಾರೆ ಅವರಿಗೆ ಅದೊಂದು ಅರ್ನಿಂಗ್ ಪ್ಲ್ಯಾಟ್ಫಾರ್ಮು. ಅಷ್ಟೊಂದು ಪ್ರಮೋಷನ್ಸ್ಗಳು ಅವ್ರಿಗೆ ಬರೋದಕ್ಕೆ ಅವ್ರು ತುಂಬ ವರ್ಷ ವರ್ಕ್ ಮಾಡಿರ್ತಾರೆ ಅಲ್ಲಿ ಅಲ್ವಾ. ಹಾಗಾಗಿ ಸೊ ನನಗನ್ಸುತ್ತೆ ಅದೇನು ತಪ್ಪಲ್ಲ ಅಂತ ಹೇಳ್ಬಿಟ್ಟು, ಅದೊಂದು ಸ್ಕಿಲ್ ಅವ್ರಿಗಿದೆ ಅಂತ ಹೇಳಿದ್ರೆ, ಅಷ್ಟೊಂದು ಆಪರ್ಚುನಿಟಿಗಳು ಬರ್ತಾಯಿದೆ ಅಂತ ಹೇಳಿದ್ರೆ it's very good guys. ನೀವು ಆದರೆ ಎಲ್ಲದನ್ನು ನಂಬೋಕ್ಕಾಗಲ್ಲ, ಎಲ್ಲ ಪ್ರತಿಯೊಂದು ಅವ್ರು ತೋರ್ಸೋದೆಲ್ಲನೂ ಪರ್ಫೆಕ್ಟಾಗಿರುತ್ತೆ ಅಂದರೆ ಎಲ್ಲ ಕರೆಕ್ಟಾಗಿ ತೋರಿಸ್ತಾ ಇರ್ತಾರೆ ಅಂತ ನಾನು ಹೇಳಲ್ಲ. ಬಟ್ ಏನಂತ ಹೇಳಿದ್ರೆ ಪ್ರಮೋಷನ್ಸ್ಗಳು ಸ್ವಲ್ಪ ಎಡಿಟಿಂಗೆಲ್ಲ ತುಂಬ ಮಾಡಿಸ್ತಾರೆ, ಪದೇ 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 ಮಾಡಿಸ್ತಾರೆ. ಒಂದು ವೀಡಿಯೋ ಏನಾದ್ರು ಒಂಚೂರು ಮಿಸ್ಟೇಕ್ ಆಗಿದ್ದರೆ ಅದು ಆ ಟೈಮಿಂಗ್ಸ್ ಆಗಲಿ, ಅಲ್ಲಿ ಹಾಕೋ ಮ್ಯಾಟರ್ ಆಗಲಿ, ಅಲ್ಲೇನೋ ಮಿಸ್ಟೇಕ್ ಆಗಿದೆ ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಅದು ಎಡಿಟಿಂಗ್ಸ್ ತುಂಬ ಸರಿ ಮಾಡಿಸ್ತಾರೆ ಆಯಿತಾ. ಸೊ ಅದೊಂಚೂರು ಹೆಕ್ಟಿಕ್ ಜಾಬ್ ಏನೇ ಪ್ರಮೋಷನ್ಸ್ ಮಾಡೋದು. ನನಗೆ ಪರ್ಟಿಕ್ಯುಲರಾಗಿ ಏನಂತ ಹೇಳಿದ್ರೆ ನನಗೆ ಸ್ಪೆಸಿಫಿಕ್ಕಾಗಿ ಇಂಥದ್ದು ಇಂತಿಂಥದ್ದು ಬಂದರೆ ಮಾತ್ರನೇ ಒಪ್ಪೋದು. ಆಮೇಲೆ ನಂದೇನಂದರೆ ಕಮರ್ಷಿಯಲ್ಲು ಸ್ವಲ್ಪ ನಂದು ಕಮರ್ಷಿಯಲ್ ಅವ್ರು ಒಪ್ಪೋದಿಲ್ಲ ಒಂದು. ಆಮೇಲೆ ಅವರು ಹೇಳೋಂಥ ಟೈಮಿಂಗ್ಸ್ಗಳು ನಾನು ಅಗ್ರಿ ಮಾಡೋದಿಲ್ಲ. ಅಂದರೆ ನನಗೆ ಸ್ಪೆಸಿಫಿಕ್ಕಾಗಿ ಇಂಥ ಟೈಮ್ ಅಂದರೆ ಇಂಥ ಟೈಮಲ್ಲೇ ಅಮೌಂಟ್ ಡೆಲಿವರ್ ಮಾಡಬೇಕು. ಬಟ್ ಅವ್ರದ್ದು ಸಮ್ ಪಾಲಿಸೀಸ್ ಇರುತ್ತೆ, ಅದನ್ನೆಲ್ಲ ನಾನು ಒಪ್ಕೊಳ್ಳೋದಿಲ್ಲ ಅವ್ರ ಹತ್ರ. ಆ್ಯಂಡ್ ಅವ್ರು ಹೇಳೋ ಅಷ್ಟೆಲ್ಲ ಎಡಿಟಿಂಗ್ ಹಂಗೆಲ್ಲ ನಾನು ಮಾಡೋಕ್ಕೂ ಹೋಗೋದಿಲ್ಲ. ಹಂಗಾಗಿ ನಾನು ಪ್ರಮೋಷನ್ಸ್ ವೀಡಿಯೋ ಸ್ವಲ್ಪ ಕಡಿಮೆ ಅಷ್ಟೇ, ಇನ್ನೇನಿಲ್ಲ. ಬಂದಿದ್ದನ್ನು ಅಂದರೆ ನಂದು ಏನಿರುತ್ತೆ ಅದನ್ನು ಕ್ರಾಸ್ ಮಾಡಿಬಿಟ್ಟು ನಾನು ತುಂಬ ಬೆಂಡ್ ಆಗಲ್ಲ. ಪ್ರಮೋಷನ್ಸ್ ಮಾಡುವಾಗ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಅವ್ರು ಹೇಳ್ದಂಗೆ ಎಲ್ಲ ಎಲ್ಲ ಇದು ಮಾಡ್ತಾರೆ. ಬಟ್ ಹಾಗಲ್ಲ, ನನಗೆ ಸೋಮು ಹೇಳಿರೋದು ಹಿಂಗೆ, ಪ್ರಮೋಷನ್ ನಿನಗೆ ಬೇಕು ಅಂತ ಅವರು ನಿನ್ನ ಹತ್ರ ಬಂದಿರೋದಲ್ವ, ಸೊ ನೀನು ಅಷ್ಟು ಬೆಂಡಾಗೋ ನೆಸೆಸಿಟಿ ಇಲ್ಲ. ಅವ್ರಿಗೆ ಇಷ್ಟ ಆದರೆ ಮಾಡಿಸ್ಕೊಳ್ತಾರೆ, ಇಲ್ಲ ಅಂದರೆ ಬೇರೆ ತುಂಬ ಜನ ಕಂಟೆಂಟ್ ಕ್ರಿಯೇಟರ್ಸ್ ಇರ್ತಾರೆ, ಅವ್ರ ಹತ್ರ ಮಾಡಿಸ್ಕೋತಾರೆ, ನೀನು ತೀರಾ ಬೆಂಡಾಗಬೇಡ ಅಂತ ನನಗೆ ಹೇಳ್ತಾರೆ. ಸೊ ಹಾಗಾಗಿ ನಾನು ಜಾಸ್ತಿ ತಲೆ ಕೆಡಿಸ್ಕೊಂಡು ಪ್ರಮೋಷನ್ಸ್ಗಳು ಬೇಕೇ ಬೇಕು ಅನ್ನೋ ಥರ ವರ್ಕ್ ಮಾಡಲ್ಲ. ಏನೋ ಬಂದರೆ ಮಾಡ್ತೀನಿ, ಇಲ್ಲ ಅಂತ ಹೇಳಿದ್ರೆ ನಾನು ಕಮರ್ಷಿಯಲ್ಗೆ ಎಲ್ಲದಕ್ಕೂ ಓಕೆ ಅಂತ ಹೇಳಿದ್ರೆ ನಾನು ಮಾಡ್ತೀನಿ ಅಷ್ಟೇ, ಆ ರೀತಿ. ಈಗ ಪಾಪುಗೆ ಒಂದು ಆಮ್ಲೆಟ್ ಹಾಕ್ಬಿಟ್ಟು ಕೊಡ್ತಾಯಿದ್ದೀನಿ. ಇದಿಷ್ಟೇ ತಿನ್ನೋದವಳು, ಇನ್ನೇನು ತಿನ್ನೋದಿಲ್ಲ ಜಾಸ್ತಿ. ಬಟ್ ಹೆಂಗೋ ಅವಳಿಗೆ ಹೆಂಗೆ ಅಡ್ಜಸ್ಟ್ ಆಗುತ್ತೋ ಆ ಥರ ಇರಲಿ ಅಂತ. ಬಟ್ ಸಣ್ಣ ಆಗ್ಬಿಡ್ತಾಳೆ ಇಮಿಡಿಯೇಟಾಗಿ, 15 ದಿವ್ಸಕ್ಕೆ ಸಣ್ಣನೂ ಆಗ್ತಾಳೆ, ಇಮಿಡಿಯೇಟಾಗಿ 15 ದಿವ್ಸಕ್ಕೆ ದಪ್ಪನೂ ಆಗ್ತಾಳೆ, ಆ ಥರ ಅವಳದು. ಸೊ ಇವಾಗ ಒಂದೆರಡು ಆಮ್ಲೆಟ್ ಹಾಕ್ಕೊಡ್ತಾಯಿದ್ದೀನಿ ಅವಳಿಗೆ.
ಇನ್ನು ಪೇರೆಂಟಿಂಗ್ ಬಗ್ಗೆ ಕೇಳ್ತೀರಾ? Parenting, I am the very bad example for that ಅಂತ <laughs> ನನಗೆ ಅನಿಸುತ್ತೆ. ಬಟ್ ಎಲ್ಲರೂ ಅಪ್ರಿಷಿಯೇಟ್ ಮಾಡ್ತೀರಾ. I don't know why, ಏನಕ್ಕೆ ಎಲ್ಲರೂ ನೀವು ಹಂಗೆ ಹೇಳ್ತೀರಾ, ನಿಮ್ಮ ಪೇರೆಂಟಿಂಗ್ ತುಂಬ ಇಷ್ಟ, ನೀವು ಪೇರೆಂಟಿಂಗ್ ಮಾಡೋದು, ನಿಮ್ಮ ಮಗುನ ನೋಡ್ಕೊಳ್ಳೋ ರೀತಿ, ನೀವು ಟೇಕ್ ಕೇರ್ ಮಾಡೋ ರೀತಿ, ಅವಳಿಗೆ ಫುಡ್ ಕೊಡೋ ರೀತಿ, ನೀವು ಅವಳನ್ನ ಬೆಳೆಸ್ತಾ ಇರೋ ರೀತಿ ಎಲ್ಲ ಇಷ್ಟ ಅಂತ ಹೇಳ್ತೀರಾ. I appreciate that. But ನಾನು ತುಂಬ ಏನಂತ ಹೇಳ್ತೀನಿ ಅಂದರೆ, ನಂದು ಸಾಫ್ಟ್ ಪೇರೆಂಟಿಂಗ್ ಅಲ್ಲ, ಓಕೆನಾ? ಅಂದರೆ ಇವಾಗ ಪಾಪುಗೆ ಏನು ಮಾಡಿದ್ರು okay baby, it's okay baby, don't do it next time, ಆ ಥರ ನಾನಲ್ಲ. ಏನಾದ್ರು ತಪ್ಪು ಮಾಡಿದ್ರೆ ಚಟಾರ್ ಪಟಾರ್ ಅಂತ ಕೊಟ್ಬಿಟ್ಟು ಹಂಗೆ ಹೇಳ್ತೀನಿ, you should not do it next time ಅಂತ ಹೇಳೋ ಥರ ಒಂದು ಪೇರೆಂಟಿಂಗ್ ನಂದು, ಆಯಿತಾ? ನನ್ನ ಮಗಳು ಅದೇ ಥರನೇ ಇದ್ದಾಳೆ, ಓಕೆ. ಬಟ್ ಸುಮಾರು ಜನ ಹೇಳ್ತಾರೆ ಸಾಫ್ಟ್ ಪೇರೆಂಟಿಂಗಲ್ಲಿ ಮಕ್ಕಳು ತುಂಬ ಏನು ಹೇಳಿದೆಲ್ಲ ಕೇಳ್ತಾರೆ. ಸಾಫ್ಟ್ ಪೇರೆಂಟಿಂಗ್ ಯಾವ ಮಕ್ಕಳಿಗೆ ಅಂದರೆ ಸಾಫ್ಟಾಗಿರೋ ಮಕ್ಕಳಿಗೆ. ಈ ನನ್ನ ಮಗಳಿಗೆಲ್ಲ ಸಾಫ್ಟ್ ಪೇರೆಂಟಿಂಗ್ ವರ್ಕ್ ಆಗಲ್ಲ, ಹಾನೆಸ್ಟ್ಲಿ ವರ್ಕ್ ಆಗಲ್ಲ. ಅವಳು ಒಂಥರ, ಅವಳು ಬಾಯ್ ಬೇಬಿಯಾಗಿ ಹುಟ್ಟಬೇಕಿತ್ತು ಅಂತ ಅನಿಸುತ್ತೆ, ಮಿಸ್ಟೇಕಾಗಿ ಗರ್ಲ್ ಬೇಬಿ ಆಗಿದ್ದಾಳೆ ಅಂತ ನನಗೆ ಅನಿಸುತ್ತೆ ಸಮ್ಟೈಮ್ಸ್ ನಾನು ಯೋಚನೆ ಮಾಡಿದಾಗ. Because ಅಷ್ಟು ತೀಟೆ ಮಾಡ್ತಾಳೆ, ಅಷ್ಟು ತರಲೆ ಮಾಡ್ತಾಳೆ. ಹೊರಗಡೆ ಅವ್ರಿಗೆ ಮಾತ್ರ ಅದು ಗೊತ್ತೇ ಇಲ್ಲ, ಆಯಿತಾ? ಹೊರಗಡೆ ಹೋದಾಗ ತುಂಬ ಸೈಲೆಂಟ್ ಬೇಬಿ. ಈವನ್ ಸ್ಕೂಲಲ್ಲೂ ಅವಳಿಗೆ ಅದನ್ನೇ ಹೇಳ್ತಾರೆ, ತುಂಬ ಸೈಲೆಂಟು ನಿಮ್ಮ ಮಗಳು, ಯಾರ ಜೊತೆನೂ ಮಾತಾಡಲ್ಲ, ಯಾರ ಜೊತೆನೂ ಆಟ ಆಡಲ್ಲ, ಅವಳು ಒಬ್ಬಳೇ ಆಟಾಡ್ತಾಳೆ, ಅವಳಿಗೇನು ಥಿಂಗ್ಸ್ ಬೇಕು ಅದನ್ನು ತೊಗೊಂಡು ಅವಳೇ ಆಟ ಆಡ್ಕೋತಾಳೆ ಅಂತ ಹೇಳ್ತಾರೆ. ಈವನ್ ಫ್ಯಾಮಿಲಿ ಜೊತೆಗೆ ಹೋದ್ರೂ ಅಷ್ಟೇ, ಅವಳನ್ನ ಯಾರು ಪ್ಯಾಂಪರ್ ಮಾಡ್ತಾಯಿದ್ರೆ ಅವಳು ಸುಮ್ಮನೆ ಇದ್ಬಿಡ್ತಾಳೆ, ಆಯಿತಾ? ಬಟ್ ಮನೇಲಿ ಹಾಗಲ್ಲ, ಅವಳು ಮನೇಲಿ ಸಿಕ್ಕಾಪಟ್ಟೆ ತೀಟೆ, ಸಿಕ್ಕಾಪಟ್ಟೆ ತರಲೆ ಮಾಡ್ತಾಳೆ, ನಮಗೆಲ್ಲ ತಲೆ ತಿಂತಾಳೆ ಚೆನ್ನಾಗೆ. ಹಂಗಾಗಿ ಅವಳಿಗೆ ಸಾಫ್ಟ್ ಪೇರೆಂಟಿಂಗ್ ವರ್ಕ್ ಆಗೋದಿಲ್ಲ. ಆ್ಯಂಡ್ ನಾನು ಡೆಫಿನೆಟ್ಲಿ, ಯಾಕಂದರೆ ನಮ್ಮ ಮನೇಲಿ ನಮ್ಮ ಅಪ್ಪ ನಮಗೆಲ್ಲ ಹಾಗೆ ಬೆಳೆಸಿದ್ದು. ನಮ್ಮ ಅಪ್ಪಂಗೆ ಏನಂದರೆ ಆ ಕಡೆ ವಸ್ತು ಈ ಕಡೆ ಹೋಗ್ಬಾರ್ದು, ಈ ಕಡೆದು ಆ ಕಡೆ ಹೋಗ್ಬಾರ್ದು, ಮನೆಗೆ ಯಾರಾದ್ರು ಮಕ್ಕಳು ಬಂದರೂ ಅದನ್ನೆಲ್ಲ ಟಚ್ ಮಾಡಬಾರ್ದು. ನನ್ನ ಕಸಿನ್ಸ್ ಎಲ್ಲ ಇದ್ದರು, ಅವರೆಲ್ಲ ನಮ್ಮ ಅಪ್ಪನ ನೋಡಿ ಹೆದ್ರುಕೊಂಡೇ ಬಿಡೋರು. ಹಾಗೆ ನಮ್ಮ ಅಪ್ಪ ಗದರಿಸಿಬಿಟ್ಟು ಕಳಿಸ್ಬಿಡೋದು ಅವ್ರನ್ನ. ಹಂಗೆ ಒಂಥರ ನನಗೂ ಹಾಗೇನೆ, ಅದೇ ಥರನೇ. ಏನಂದರೆ ಆ ವಸ್ತುಗಳು ಆ ಕಡೆ ಈ ಕಡೆ ಚೆಲ್ಲಾಪಿಲ್ಲಿ ಆಗೋದು, ಆಮೇಲೆ ಸಿಕ್ಕಿದ್ದೆಲ್ಲ ಎಳ್ದಾಕೋದು, ಬೀಳ್ಸಾಕೋದು ಕೆಳಗಡೆ, ಹಂಗೆಲ್ಲ ಮಾಡ್ತಿದ್ರೆ ಸಿಕ್ಕಾಪಟ್ಟೆ ಇರಿಟೇಟ್ ಆಗುತ್ತೆ. ಆ್ಯಂಡ್ ಅದೆಲ್ಲ ಮಕ್ಕಳು ಮಾಡೋದು, ಏನು ದೊಡ್ಡೋರು ಮಾಡ್ತಾರಾ ಹಂಗೆ ಹಿಂಗೆ ಅಂತ ನೀವೇನಾದ್ರು ಹೇಳಿದ್ರೆ, ಚಿಕ್ಕದ್ರಿಂದ ನಾವು ಏನು ಕಲಿಸ್ತೀವೋ ಅದೇ ದೊಡ್ಡವರಾದ್ಮೇಲೂ ಮಕ್ಕಳು ಕಲಿಯೋದು. ಅದನ್ನು ನಾನು ಬಿಲೀವ್ ಮಾಡ್ತೀನಿ. ಸೊ ಪದೇ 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 ಒಂದು ಮಾತ್ರ ನೆನ್ಪು ಮಾಡ್ಕೋತಾ ಇರ್ತೀನಿ, ಗಿಡವಾಗಿ ಬಗ್ಗದೆ ಇರೋದು ಮರವಾಗಿ ಯಾವುದೇ ಕಾರಣಕ್ಕೂ ಬಗ್ಗೋದಿಲ್ಲ ಅದು. ಸೊ ಈಗಿಂದನೇ ಆ ಡಿಸಿಪ್ಲಿನ್ ನಾವು ಕಲಿಸಿದ್ರೆ ಮಾತ್ರನೇ ಮಕ್ಕಳು ಖಂಡಿತವಾಗ್ಲೂ ಅದೊಂದು ಓ ಹಿಂಗೆ ಮಾಡಬಾರ್ದು, ಹಿಂಗೆ ಮಾಡಿದ್ರೆ ಮಮ್ಮಿ ಬೈತಾಳೆ ಅನ್ನೋದು ಇದ್ದೇ ಇರುತ್ತೆ. ಸೋಮು ಹಾಗಿಲ್ಲ, ಸೋಮು ತುಂಬ ಅವಳಿಗೆ ಸಿಕ್ಕಾಪಟ್ಟೆ ಪ್ಯಾಂಪರ್ ಮಾಡ್ತಾನೆ. ನಾನು ಪ್ಯಾಂಪರ್ ಮಾಡ್ತೀನಿ, ಯಾವ ಟೈಮಲ್ಲಿ ಎಷ್ಟು ಮಾಡ್ಬೇಕು ಅಷ್ಟಷ್ಟೇ. ಅದು ಬಿಟ್ಟು ಓವರಾಗೆಲ್ಲ ನಾನೇನು ಇದು ಮಾಡೋಕ್ಕೆ ಹೋಗಲ್ಲ. ಆ ಥರ ಪೇರೆಂಟಿಂಗ್ ಅಷ್ಟೇ. ಅವಳಿಗೆ ಫುಡ್ ವಿಷಯದಲ್ಲಿ ಬಂದ್ರೂ ಅಷ್ಟೇ, ಏನು ಅವಳು ಏನು ತಿಂತಾಳೆ ಎಲ್ಲದನ್ನೂ ಕೊಡ್ತೀನಿ ನಾನು, ಏನು ರೆಸ್ಟ್ರಿಕ್ಷನ್ಸ್ ಇಲ್ಲ. ಇದೇ ಥರ ಕೊಡ್ತೀನಿ, ಅದೇ ಥರ ಕೊಡ್ತೀನಿ, ಹೀಗೆ ಮಾಡ್ತೀನಿ, ಹಾಗೆ ಮಾಡ್ತೀನಿ ಅಂತ. ಆವಾಗ 1 ಇಯರ್ ಒಳಗೆ ಹಂಗಿತ್ತು ಸ್ವಲ್ಪ. ಇವಾಗ ಏನಿಲ್ಲ, ಅವಳು ಏನಾದರೂ ತಿನ್ಕೊಳ್ಳಿ, ಜ್ಯೂಸ್ ಆದರೂ ಕುಡೀಲಿ, ಅದು ಹೆಲ್ತಿಗೆ ಒಳ್ಳೇದಲ್ಲ, ಇದು ಹೆಲ್ತಿಗೆ ಒಳ್ಳೇದಲ್ಲ, ಯಾವುದು ನಾವು ತಿನ್ನೋದು ಯಾವುದೂ ಒಳ್ಳೇದಲ್ಲ. ನಾನು ಆ ಥರ ಏನು ಇದು ಮಾಡೋಕ್ಕೆ ಹೋಗಲ್ಲ. ಜ್ಯೂಸಾರು ತಿನ್ಕೋ, ಚಾಕ್ಲೇಟಾರು ತಿನ್ಕೋ, ಹೊಟ್ಟೆ ತುಂಬಿಸ್ಕೊ ನೀನು ಅಷ್ಟೇ ಅಂತ ಹೇಳ್ಬಿಟ್ಟು ಕೊಡ್ತೀನಿ. ಅದು ಬಿಟ್ಟರೆ ಇನ್ನು ಎಂಥದ್ದು ಸ್ಪೆಸಿಫಿಕ್ಕಾಗಿ ಇವಾಗೇನು ಅವಳದು ಫುಡ್ ರೊಟೀನು ಹಾಗೇನಿಲ್ಲ. ಆ ರೀತಿ ನೋಡಿ, ನಾನು ವೀಡಿಯೋ ಮಾಡ್ತಾಯಿದ್ರೆ ಅವಳು ಹಿಂಗೆ ಮಾಡೋದು, ಬಂದ್ಬಿಟ್ಟು ಅವಳೇ ಮಾತಾಡ್ತಾಳೆ ಕ್ಯಾಮ್ರಾ ಮುಂದೆ.
Oh my god. Oh my god. Wow. What? Oh my gosh. Oh my gosh. Yeah. Oh my god.
ಹಿಂದೆ ಇರು, ಸ್ವಲ್ಪ ಹಿಂದೆ ಇರು, ಕೆಳಗೆಲ್ಲ ಬೀಳಿಸ್ಬೇಡ.
Going, going, going.
Oh my God.
Oh my God. ಬಾ ಈ ಕಡೆ ಬಾ.
Stop.
ಹ್ಞೂ, ಮುತ್ತ ಕೊಡು ನನಗೆ. ಓಕೆ, ತಿನ್ನು, ಇದನ್ನು ತಿನ್ನು, ಎಗ್ ತಿನ್ನು. ಹಿಂಗೆ ಬಿಡು ಹಂಗೆ. ಓಕೆ, ಬಾ ಈ ಸೈಡ್ ಬಾ. ಎಗ್ ತಿಂತೀಯ ಈಗ? ಹಂಗೆ ಮಾಡಕ್ಕೆ ಹೋಗಿ ಅದಕ್ಕೆ ನಾನು ಹೇಳೋದು. ಹ್ಯಾಂಡ್ ವಾಶ್ ಮಾಡೋಣ ಬಾ. ಇರು ಇರು. ಹ್ಞೂ, ನಡಿ. ಹಾಗೆ ಊರಿಂದ ದರ್ಶು ಬರ್ತಾ ಇದ್ದಾನೆ. ಸೊ ಅವನ್ನ ಪಿಕ್ ಮಾಡ್ಕೋಬೇಕು. ಅದಾದಮೇಲೆ ನೋಡ್ಬೇಕು ಇವತ್ತಿನ ಪ್ಲ್ಯಾನ್ಸ್ ಏನು ಎತ್ತ ಅಂತ ಹೇಳಿಬಿಟ್ಟು ನಾನು ಆ ವಿಡಿಯೋನ ನಾಳೆ ಅಪ್ಲೋಡ್ ಮಾಡ್ತೀನಿ, ಓಕೆನಾ? ಸೊ ಅದಾದಮೇಲೆ ನಾನು ಮತ್ತೆ ತಿರ್ಗಾ ಮಾಮ ಅವ್ರದ್ದು ಕಾರ್ಯ ಎಲ್ಲ ನಡೆಯುತ್ತೆ, ಅದನ್ನೆಲ್ಲ ನೋಡಬೇಕು, ಅಲ್ಲೂ ಹೋಗಬೇಕು. ಒಂದು 3-4 ಡೇಸ್ ಅದೇ ವ್ಲಾಗ್ ಶೂಟ್ ಮಾಡಿಬಿಟ್ಟು ನಿಮಗೆ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಎಸ್, ಇವತ್ತಿನ ಒಂದು ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ please hit like, share and comment. ಮತ್ತೊಂದು ಹೊಸ ಬ್ರ್ಯಾಂಡ್ ನ್ಯೂ ವೀಡಿಯೋ ಜೊತೆ ನಾನು ನಿಮಗೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. It is completely free, ಅದಕ್ಕೇನು ಚಾರ್ಜಸ್ ಇರೋದಿಲ್ಲ, ಓಕೆನಾ? ನನ್ನ ವೀಡಿಯೋ ಇಷ್ಟ ಆದರೆ ನೀವೇನು ಮಾಡ್ತೀರಾ, you can also follow me on Instagram, makeover by DeepaSom, DeepaSom Kannada vlog, ಓಕೆನಾ? ಮತ್ತೊಂದು ಹೊಸ ವೀಡಿಯೋದಲ್ಲಿ ಸಿಗೋಣ ನಾಳೆ. ಅಲ್ಲಿವರೆಗೂ tata and take care guys, bye.